ಅದನ್ನು ವೆರಿಫೈ ಮಾಡ್ತೇನೆ. ನಾನು ವಾಪಸ್ ಹೋದ್ಮೇಲೆ ಯಾರು ಜಿಲ್ಲಾಡಳಿತ ಕೊಟ್ಟಿದೆಯಾ ಅಥವಾ KIADBನವ್ರು ಕೊಟ್ಟಿದ್ದಾರಾ ವೆರಿಫೈ ಮಾಡಿ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೇನೆ. ಸ್ವಾಮೀಜಿ ಆ ರೀತಿ ಹೇಳಿದರೆ ಅವರು ಸರಿಯಾಗಿ ಹೇಳಿರ್ತಾರೆ. ಅದನ್ನು ವೆರಿಫೈ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮ ತಗೊಳ್ತೀನಿ. ಈ ಮಧ್ಯೆ ನಿನ್ನೆ ದಿವಸ ಕೇಂದ್ರದ ಗೃಹ ಸಚಿವರು ಸನ್ಮಾನ್ಯ Amit Shah ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಭಾಳ ಅವಹೇಳನಕಾರಿಯಾದ ಮಾತುಗಳನ್ನು ಆಡಿದ್ದಾರೆ. ಇಡೀ ವಿಶ್ವ ಅಂಬೇಡ್ಕರ್ ಅವರ ಬಗ್ಗೆ ಪ್ರಶಂಸೆಯ ಮಾತಾಡುತ್ತೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಒಂದು ಸಂವಿಧಾನವನ್ನು ಕೊಡೋದರ ಮೂಲಕ ಇಡೀ ಭಾರತವನ್ನು ಒಗ್ಗೂಡಿಸಿ ಅದರ ಸಮಸ್ಯೆಗಳಿಗೆ ಉತ್ತರಗಳನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರು ಭಾಳ ಲಘುವಾಗಿ ಮಾತನಾಡಿದ್ದಾರೆ. ಮೊದಲನೇದಾಗಿ ಅವರು ಕ್ಷಮೆ ಕೇಳಬೇಕು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ತಿಳ್ಕೊಂಡ್ರೆ ಒಬ್ಬ ಗೃಹ ಸಚಿವನಾಗಿ ಕಾನೂನು ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ಅವರಿಗೂ ಕೂಡ ಅನುಕೂಲ ಆಗುತ್ತೆ, ಈ ದೇಶಕ್ಕೂ ಅನುಕೂಲ ಆಗುತ್ತೆ. ನಾನು ಇದನ್ನು ಬಹಳ ಒಂದು ರೀತಿಯಲ್ಲಿ ಅವರ ಹೇಳಿಕೆಯನ್ನು ಕಂಡೆಮ್ ಮಾಡೋದರ ಜೊತೆಗೆ ಅವರಿಗೆ ಮುಂದಿನ ದಿನಗಳಲ್ಲಾದರೂ ಸರಿಯಾಗಿ ನಡ್ಕೊಳ್ಳಿ ಹಾಗೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ Amit Shah ಅವರು ಕೊಟ್ಟಂತ ಹೇಳಿಕೆನ ಇಡೀ BJP ಮತ್ತೆ ಪ್ರಧಾನಿಯವರು ಸೇರಿ ಎಲ್ಲ ನಾಯಕರು ಅದನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. Congress ನವರಿಂದನೇ ಅಂಬೇಡ್ಕರ್ ಅನ್ಯಾಯ ಆಯಿತು ಹೊರತು BJP ಯಿಂದ ಅಲ್ಲ ಅಂತ.
ಇಲ್ಲ, ನ್ಯಾಯ ಅನ್ಯಾಯದ ಪ್ರಶ್ನೆ ಅಲ್ಲ, ಇದು ವ್ಯಕ್ತಿತ್ವದ ಪ್ರಶ್ನೆ. ಅನೇಕ ಘಟನೆಗಳು ನಡೆದೋಗಿರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಾಂಧೀಜಿಯವರ ಜೊತೆಯಲ್ಲೂ ಕೂಡ ಅನೇಕ ಭಿನ್ನಾಭಿಪ್ರಾಯಗಳನ್ನು ಇಟ್ಕೊಂಡಿದ್ರು. ಆದರೆ ಅದು ಒಂದು ಕಡೆ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಬಗ್ಗೆ ಅವರು ಮಾತನಾಡಿದ್ದಾರೆ. ಅದು ಭಾಳ ನಮಗೆಲ್ಲ ನೋವನ್ನು ಉಂಟು ಮಾಡ್ತಕ್ಕಂಥದ್ದು. ಇಲ್ಲಿ Congress, BJP ಮತ್ತೊಂದು ಪ್ರಶ್ನೆ ಅಲ್ಲ. ಇಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇಡೀ ವಿಶ್ವ ಮತ್ತು ಭಾರತದಲ್ಲಿ ಕೋಟ್ಯಾಂತರ ಜನ ಅವರನ್ನು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಸರಿಯಿಲ್ಲ. ಅವರು ದೇವರೇ ಪ್ರತ್ಯಕ್ಷ ಆಗ್ತಾಯಿದ್ರು, ನೀವು ದೇವರನ್ನು ಅಷ್ಟೊಂದು ಸಾರಿ ಹೇಳಿದರೆ ಅಂತಂದರೆ ಅಂಬೇಡ್ಕರು ದೇವರೇ ನಮಗೆ.
ನಾವು ಅವರನ್ನು ಪೂಜೆ ಮಾಡ್ತಕ್ಕಂಥ, ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಜನ, ಕೋಟ್ಯಾಂತರ ಜನ ಈ ಇಡೀ ಪ್ರಪಂಚದಲ್ಲಿದ್ದಾರೆ, ಈ ಬರೀ ಭಾರತದಲ್ಲಲ್ಲ. ಇವತ್ತು ಅಮೆರಿಕಾದಲ್ಲಿ ಹೋಗಿ ಅಂಬೇಡ್ಕರ್ ಸ್ಟ್ಯಾಚುಗಳನ್ನಿಟ್ಟಿದ್ದಾರೆ, UKನಲ್ಲಿ ಹೋಗಿ ಅಂಬೇಡ್ಕರ್ದು ಸ್ಟ್ಯಾಚುಗಳಿಟ್ಟಿದ್ದಾರೆ. ಅದಕ್ಕೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಅವರು ವ್ಯಾಸಂಗ ಮಾಡಿದಂಥ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಚೇರ್, ಅಂಬೇಡ್ಕರ್ ಚೇರ್ ಅಂತ ಇಟ್ಟಿದ್ದಾರೆ. ಅವರಿಗಿರ್ತಕ್ಕಂಥ ಗೌರವನೇ ಬೇರೆ. ಅದನ್ನು ಇವರು ಭಾಳ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಸರಿ ಇಲ್ಲ. I condemn this.
Sir, ಈಗ sir
Sir, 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 in English, sir. Sir, in English, sir, on Ambedkar.
sir, ಸಚಿವರು Sir, ನಿಮ್ಮ ಒಬ್ಬರು ಶಾಸಕರು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಾಯಿಸಿ ಅಂತ DCMಗೆ ಲೆಟರ್ ಬರೆದಿದ್ದಾರೆ ಸರ್.
ಶಿವಗಂಗಾ ಬಸವರಾಜ್ ಅವರು ಸಚಿವ ಮಲ್ಲಿಕಾರ್ಜುನ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಬೇರೆ ಬೇರೆ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡ್ಕೊಂತಾರೆ
ಅಷ್ಟು ಅಸಮಾಧಾನ ಇದೆಯಾ ಸರ್ ಸಚಿವರ ವಿಚಾರದಲ್ಲಿ?
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ಹರಿಸ್ತಾರೆ.
ಸಚಿವರನ್ನ.
ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದರ ಜೊತೆಗೆ ನಾನೇನು ಬದಲಾಯಿಸೋನು ಅಲ್ಲ, ಅದರಿಂದ ಮುಖ್ಯಮಂತ್ರಿಗಳೇ ಗಮನಿಸ್ತಾರೆ. ಅದನ್ನು ವೆರಿಫೈ ಮಾಡ್ತೀನಿ. ನಾನು ವಾಪಸ್ ಹೋದ್ಮೇಲೆ ಯಾರು ಜಿಲ್ಲಾಡಳಿತ ಕೊಟ್ಟಿದೆಯಾ ಅಥವಾ KIDBನವ್ರು ಕೊಟ್ಟಿದ್ದಾರಾ ವೆರಿಫೈ ಮಾಡಿ ಅದಕ್ಕೇನು ಕ್ರಮ ತೊಗೋಬೇಕೋ ತೊಗೊಳ್ತೇನೆ. ಸ್ವಾಮೀಜಿ ಆ ರೀತಿ ಹೇಳಿದರೆ ಅವರು ಸರಿಯಾಗಿ ಹೇಳಿರ್ತಾರೆ. ಅದನ್ನು ವೆರಿಫೈ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮ ತಗೊಳ್ತೀನಿ. ಈ ಮಧ್ಯೆ ನಿನ್ನೆ ದಿವಸ ಕೇಂದ್ರದ ಗೃಹ ಸಚಿವರು ಸನ್ಮಾನ್ಯ Amit Shah ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಭಾಳ ಅವಹೇಳನಕಾರಿಯಾದ ಮಾತುಗಳನ್ನು ಆಡಿದ್ದಾರೆ. ಇಡೀ ವಿಶ್ವ ಅಂಬೇಡ್ಕರ್ ಅವರ ಬಗ್ಗೆ ಪ್ರಶಂಸೆಯ ಮಾತಾಡುತ್ತೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಒಂದು ಸಂವಿಧಾನವನ್ನು ಕೊಡೋದರ ಮೂಲಕ ಇಡೀ ಭಾರತವನ್ನು ಒಗ್ಗೂಡಿಸಿ ಅದರ ಸಮಸ್ಯೆಗಳಿಗೆ ಉತ್ತರಗಳನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರು ಭಾಳ ಲಘುವಾಗಿ ಮಾತನಾಡಿದ್ದಾರೆ. ಮೊದಲನೇದಾಗಿ ಅವರು ಕ್ಷಮೆ ಕೇಳಬೇಕು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ತಿಳ್ಕೊಂಡ್ರೆ ಒಬ್ಬ ಗೃಹ ಸಚಿವನಾಗಿ ಕಾನೂನು ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ಅವರಿಗೂ ಕೂಡ ಅನುಕೂಲ ಆಗುತ್ತೆ, ಈ ದೇಶಕ್ಕೂ ಅನುಕೂಲ ಆಗುತ್ತೆ. ನಾನು ಇದನ್ನು ಬಹಳ ಒಂದು ರೀತಿಯಲ್ಲಿ ಅವರ ಹೇಳಿಕೆಯನ್ನು ಕಂಡೆಮ್ ಮಾಡೋದರ ಜೊತೆಗೆ ಅವರಿಗೆ ಮುಂದಿನ ದಿನಗಳಲ್ಲಾದರೂ ಸರಿಯಾಗಿ ನಡ್ಕೊಳ್ಳಿ ಹಾಗೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ Amit Shah ಅವರು ಕೊಟ್ಟಂತ ಹೇಳಿಕೆನ ಇಡೀ BJP ಮತ್ತೆ ಪ್ರಧಾನಿಯವರು ಸೇರಿ ಎಲ್ಲ ನಾಯಕರು ಅದನ್ನ ಸಮರ್ಥನೆ ಮಾಡ್ಕೊತಿದ್ದಾರೆ. Congress ನವರಿಂದನೇ ಅಂಬೇಡ್ಕರ್ ಅನ್ಯಾಯ ಆಯಿತು ಹೊರತು BJP ಯಿಂದ ಅಲ್ಲ ಅಂತ.
ಇಲ್ಲ, ನ್ಯಾಯ ಅನ್ಯಾಯದ ಪ್ರಶ್ನೆ ಅಲ್ಲ, ಇದು ವ್ಯಕ್ತಿತ್ವದ ಪ್ರಶ್ನೆ.
ಅನೇಕ ಘಟನೆಗಳು ನಡೆದೋಗಿರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಾಂಧೀಜಿಯವರ ಜೊತೆಯಲ್ಲೂ ಕೂಡ ಅನೇಕ ಭಿನ್ನಾಭಿಪ್ರಾಯಗಳನ್ನು ಇಟ್ಕೊಂಡಿದ್ರು. ಆದರೆ ಅದು ಒಂದು ಕಡೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ಅದು ಭಾಳ ನಮಗೆಲ್ಲ ನೋವನ್ನು ಉಂಟು ಮಾಡ್ತಕ್ಕಂಥದ್ದು. ಇಲ್ಲಿ Congress, BJP ಮತ್ತೊಂದು ಪ್ರಶ್ನೆ ಅಲ್ಲ. ಇಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇಡೀ ವಿಶ್ವ ಮತ್ತು ಭಾರತದಲ್ಲಿ ಕೋಟ್ಯಾಂತರ ಜನ ಅವರನ್ನು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಸರಿಯಿಲ್ಲ. ಅವರು ದೇವರೇ ಪ್ರತ್ಯಕ್ಷ ಆಗ್ತಾಯಿದ್ರು, ನೀವು ದೇವರನ್ನು ಅಷ್ಟೊಂದು ಸಾರಿ ಹೇಳಿದರೆ ಅಂತಂದರೆ ಅಂಬೇಡ್ಕರು ದೇವರೇ ನಮಗೆ. ನಾವು ಅವರನ್ನು ಪೂಜೆ ಮಾಡ್ತಕ್ಕಂಥ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಜನ ಕೋಟ್ಯಾಂತರ ಜನ ಈ ಇಡೀ ಪ್ರಪಂಚದಲ್ಲಿದ್ದಾರೆ, ಈ ಬರೀ ಭಾರತದಲ್ಲಲ್ಲ. ಇವತ್ತು ಅಮೆರಿಕಾದಲ್ಲಿ ಹೋಗಿ ಅಂಬೇಡ್ಕರ್ ಸ್ಟ್ಯಾಚುಗಳನ್ನಿಟ್ಟಿದ್ದಾರೆ, UKನಲ್ಲಿ ಹೋಗಿ ಅಂಬೇಡ್ಕರ್ದು ಸ್ಟ್ಯಾಚುಗಳಿಟ್ಟಿದ್ದಾರೆ. ಅದಕ್ಕೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಅವರು ವ್ಯಾಸಂಗ ಮಾಡಿದಂಥ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಚೇರ್, ಅಂಬೇಡ್ಕರ್ ಚೇರ್ ಅಂತ ಇಟ್ಟಿದ್ದಾರೆ. ಅವರಿಗಿರ್ತಕ್ಕಂಥ ಗೌರವನೇ ಬೇರೆ. ಅದನ್ನು ಇವರು ಭಾಳ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಸರಿಯಿಲ್ಲ. I condemn this.
Sir, ಈಗ sir, ಒಂದು last
Sir, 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 in English, sir. Sir, in English, sir, on Ambedkar.
Sir, ಸಚಿವರು ಸರ್, ನಿಮ್ಮ ಒಬ್ಬರು ಶಾಸಕರು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಾಯಿಸಿ ಅಂತ DCMಗೆ ಲೆಟರ್ ಬರೆದಿದ್ದಾರೆ ಸರ್.
ಶಿವಗಂಗಾ ಬಸವರಾಜ್ ಅವರು ಸಚಿವ ಮಲ್ಲಿಕಾರ್ಜುನ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಬೇರೆ ಬೇರೆ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡ್ಕೊಂತಾರೆ
ಅಷ್ಟು ಅಸಮಾಧಾನ ಇದೆಯಾ ಸರ್ ಸಚಿವರ ವಿಚಾರದಲ್ಲಿ ಶಾಸಕ?
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ಹರಿಸ್ತಾರೆ.
ಸಚಿವರನ್ನ.
ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದರ ಜೊತೆಗೆ ನಾನೇನು ಬದಲಾಯಿಸೋನು ಅಲ್ಲ, ಅದರಿಂದ ಮುಖ್ಯಮಂತ್ರಿಗಳೇ ಗಮನಿಸ್ತಾರೆ.